ಥಟ್ ಅಡವು ಜೊತೆಗೆ ಮಾಡಬೇಕು. ಕಾಲನ್ನು ನೆಲಕ್ಕೆ ಜೋರಾಗಿ ತಟ್ಟಬೇಕು. ಗಟ್ಟಿಯಾಗಿ ತಟ್ಟಿದರೆ ಅದಕ್ಕೆ ತಟ್ಟಡವು ಎಂದು. ಸಂಪೂರ್ಣ ಪಾದವನ್ನು ತಟ್ಟಬೇಕು ಕೆಲ ನೆಲಕ್ಕೆ, ಅದಕ್ಕೆ ತಟ್ಟಡವು ಎಂದು ಕರೆಯುತ್ತಾರೆ. ಏಳನೇದು ಎಂಟನೇದು, ಆರನೇದು ಏಳನೇದು. ಥಳ್ಳಂಗು ತಕ್ಕ ದಿಕ್ಕು ತಕ್ಕ ತದ್ದಿ ಕಿಟ್ಟ ತೋಂ ತೈಯ ತೈಯ ತಾಂ. ಕೂತ್ಕೋಬೇಕು ಚೆನ್ನಾಗಿ, ಓಪನ್ ಮಾಡಿ. ತೈಯ ತೈಯ ತಾಂ. ಲೆಫ್ಟ್ ಲೆಗ್ ತೈಯ ತೈಯ ತಾಂ. ಅದೇ ಕಾಲು ತೈ, ಜೋರಾಗಿ ಶಬ್ದ ಬರ್ಬೇಕು. ತೈಯ ತಾಂ ತೈಯ ತೈಯ ತಾಂ ತೈಯ ತೈಯ ತಾಂ ತೈಯ ತೈಯ ತಾಂ ತೈಯ ತೈಯ ಕಿಟ್ಟ ತಕ್ಕ ತೈಯ ತೈಯ ತಾಂ ತೈಯ ತೈಯ ತಾಂ. ಲೆಫ್ಟ್ ತೈಯ ತಾಂ ತೈಯ ತೈಯ ತಾಂ ತೈಯ ತೈಯ ತಾಂ ತೈಯ ತೈಯ ತಾಂ. ಲೆಫ್ಟ್ ತೈಯ ತಾಂ ತೈಯ ತೈಯ. ಜೋರಿಡ್ಬೇಕು. ಕಿಟ್ಟ ತಕ್ ತೈ ತೈ ತಾಂ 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 ತಕ ತದಿ ಕಿಟ್ಟ ತೋ.